ಇದು ಒಂದು ವಾರದಿಂದನೇ ನಿಗದಿ ಆಗಿತ್ತು. ಈ ಸಹಜವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆ, ಚುನಾವಣಾ ಫಲಿತಾಂಶ ಬಂದಾಗ ಈಗ ಎನ್ ಡಿ ಎ ಪರವಾಗಿ ಫಲಿತಾಂಶ ಬಂದಿರ್ತಕ್ಕಂಥದ್ದು. ಹಾಗಾಗಿ ಸಹಜವಾಗಿ ಎಲ್ಲ ರಾಜ್ಯಗಳಲ್ಲಿ ಕೂಡ ಈಗ ಚುನಾವಣೆ ಹೊಸ್ತಿಲಲ್ಲಿರ್ತಕ್ಕಂಥ ರಾಜ್ಯಗಳು, ತಮಿಳುನಾಡು ಇರ್ಬೋದು, ಬೇರೆ ಬೇರೆ ರಾಜ್ಯಗಳು ಚುನಾವಣೆಗಳು ಬರ್ತಾ ಇದ್ದಾವೆ. ನಮ್ದು ಇನ್ನೂ ಎರಡೂವರೆ ವರ್ಷ ಇದ್ದರೂ ಕೂಡ, ಆದರೂ ಕೂಡ ಸಹಜವಾಗಿ ಆ, ಒಳ್ಳೆಯ ಸಂದೇಶ ಹೋಗುತ್ತೆ. ಕಾರ್ಯಕರ್ತರಿಗೂ ಕೂಡ ಒಂದು ಒಳ್ಳೆಯ ಹುಮ್ಮಸ್ಸು. ಅಂದರೆ ಇದು ದೇಶಕ್ಕೆ ಯಾವ ರೀತಿ ಇಂಡಿಕೇಶನ್, ಅಂದರೆ ಯಾವ ರೀತಿ ಸಂದೇಶ ಹೋಗ್ತಾ ಇದೆ ಅನ್ನುವಂಥದ್ದು ಇವತ್ತು ಗೊತ್ತಾಗುತ್ತೆ. ಹಾಗಾಗಿ ಸಹಜವಾಗಿ ಖುಷಿ ಆಗುತ್ತೆ. ಅಂದರೆ ಈ ಸ್ವಲ್ಪ ಎನರ್ಜಿ ಬರ ಬಂದಂಗೆ ಆಗುತ್ತೆ.
ಎಲ್ಲೋ ಒಂದ್ ಕಡೆ ಬಿಹಾರ ಫಲಿತಾಂಶ ನಮ್ಮ ರಾಜ್ಯದ ಫಲಿತಾಂಶ ಅಂದ್ರೆ ಮುಂದೆ ಬರುವಂತ ಚುನಾವಣೆಗಳಲ್ಲಿ ಪ್ರಭಾವ ಬೀರುತ್ತೆ ಸರ್ ಇದನ್ನು.
ಖಂಡಿತ, ಅದನ್ನೇ ನಾನು ಹೇಳ್ತಾ ಇರೋದು. ಈಗ ಹೊಸ್ತಿಲಲ್ಲಿರ್ತಕ್ಕಂಥ ಚ- ಚುನಾವಣೆಗಳು ಬಂದ್ರೂ ಅಷ್ಟೇ, ನಮ್ದು ಇನ್ನೂ ಎರಡೂವರೆ ವರ್ಷ ಆ, ಚುನಾವಣೆ ಇದ್ದರೂ ಕೂಡ ಅದು ಈಗಲಿಂದನೇ ಎಲ್ಲೋ ಒಂದು ಕಡೆ ಎನರ್ಜಿ. ಯಾಕಂದರೆ ಭಾಳ ದೊಡ್ಡ ಪ್ರಮಾಣದ ಫಲಿತಾಂಶ ಇದು. ಈಗ ಇನ್ನೂರ ನಲವತ್ನಾಲ್ಕಲ್ಲಿ ಇನ್ನೂರ ಎರಡು ಬಂದಿರತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಆಮೇಲೆ ನಾವೇನು ಗೆದ್ದೇ ಹೋಗ್ಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಆ, ಮಾಧ್ಯಮದವ್ರನ್ನ ಇದೆಲ್ಲ ನಿಮ್ಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಹೇಳಿಕೆಗಳು ಕೊಟ್ಟರು. ಹಾಗಾಗಿ ಆ, ಮಾಧ್ಯಮಗಳನ್ನು ಕೂಡ ಮೀರಿ, ಯಾಕಂದರೆ ಮಾಧ್ಯಮಗಳು ನೂರ ನಲ್ವತ್ತು ನೂರ ಐವತ್ತು ಅಂತ ಇದ್ರು, ಇದು ಇನ್ನೂರು ಎರಡು ಬಂದಿರೋದು ಇದು ಅಚ್ಚರಿಯ ಫಲಿತಾಂಶ. ಆ, ಈಗ ವಿರೋಧ ಪಕ್ಷಗಳು ಕೂಡ ಅವರು ಯೋಜನೆಗಳನ್ನು ರೂಪಿಸಬೇಕು, ಕಾರ್ಯಕ್ರಮಗಳನ್ನು ಕೊಡಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಸಲ್ಲದ ಓಟ್ ಚೋರಿ ಇಂಥವೆಲ್ಲ ಯಾರೂ ಕೂಡ ನಂಬೋದಿಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಕ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ರಾಹುಲ್ ಗಾಂಧಿ ಅವರು ಒಂದು ಲಕ್ಷ ಒಂದು ಲಕ್ಷ ಪಟಾಪಟ್ ಅಂತ ಹೇಳಿದ್ರು, ಯಾರು ನಂಬಲಿಲ್ಲ. ಯಾಕಂದರೆ ಅದಕ್ಕೆ ಮೊದಲು ಒಂದು ವರ್ಷದ ಹಿಂದೆ ಚುನಾವಣೆ ಆಗಿತ್ತು, ಆ, ಕರ್ನಾಟಕ ವಿಧಾನಸಭಾ ಚುನಾವಣೆ ಆಗಿತ್ತು. ಅದರಲ್ಲಿ ಏನು ಅವ್ರು ಘೋಷಣೆಗಳನ್ನು ಮಾಡಿದರು ಎರಡೆರಡು ಸಾವಿರ ಅಂತ, ಪ್ರಾರಂಭದಲ್ಲಿ ಮೂರು ತಿಂಗಳು ಕೊಟ್ಟಿಲ್ಲ, ಆನಂತರ ಮೂರು ತಿಂಗಳು ಕೊಟ್ಟು ಆ, ಮತ್ತೆ ಈಗ ಅದನ್ನೇನೋ ಈ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಯಾವುದಾದ್ರು ಚುನಾವಣೆ ಉಪಚುನಾವಣೆ ಬಂದರೆ ಅದಕ್ಕೆ ಬಳಸ್ತಕ್ಕಂಥದ್ದು, ಅಥವಾ ಗ್ರಾಮ ಪಂಚಾಯತಿ ಚುನಾವಣೆಗಳು ಬಂದರೆ ಅದಕ್ಕೆ ಕೊಡ್ತಕ್ಕಂಥದ್ದು, ಒಟ್ಟಾಗಿ ಐದೈದು ತಿಂಗಳು ಆರಾರು ತಿಂಗಳು ವೆಯ್ಟ್ ಮಾಡಿ, ಅಂದರೆ ಇನ್ನು ಐದೈದು ವರ್ಷಗಳಿಗೆ ಓಟು ಗೆಲ್ಲೋ ಪ್ಲಾನ್ ಮಾಡ್ತಾ ಇದ್ದಾರೆ. ಅದು ಒಪ್ಪೋದಿಲ್ಲ. ಈಗ ಎರಡು ಸಾವಿರ ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ನೀವು ಕೊಟ್ಟ ಮೇಲೆ ಅವ್ರು ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರ್ತದೆ. ಈಗ ಯಾರ ಹತ್ರನ ಐವತ್ತು ಸಾವಿರ ಲೋನ್ ತೊಗೊಂಡಿರ್ತಾರೆ, ತಿಂಗಳು ತಿಂಗಳು ಎರಡು ಎರಡು ಸಾವಿರ ಕಟ್ಕೊಂಡು ಹೋಗೋಣ ಅಂತ. ನೀವು ಐದಾರು ತಿಂಗಳು ಕಟ್ಟಿಲ್ಲ ಅಂದರೆ ಅವ್ರಿಗೆ ಏನಾಗಬೇಕು ಅವ್ರ ಪರಿಸ್ಥಿತಿ? ಎಲ್ಲ ಸುಮ್ಮನೆ ಡಂಬಾಚಾರ ಮಾಡೋದು. ಈಗ ನೀವು ಬೆಳಗಾಮಲ್ಲಿ ನಾನು ಒಂದು ವರ್ಷದ ಹಿಂದೆನೇ ನೋಡಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾರೋ ಅತ್ತೆ ಸೊಸೆನ ಇಬ್ಬರನ್ನ ಕರ್ಕೊಂಡು ಬಂದು ಇವರು ಒಂದು ಬೋರ್ವೆಲ್ ಹಾಕಿದ್ದಾರೆ ಈ ದುಡ್ಡಲ್ಲಿ. ಒಂದು ವರ್ಷದ ಹಿಂದೆ ಪ್ರಾರಂಭದಲ್ಲಿ ಮೂರು ತಿಂಗಳು ಕೊಟ್ಟಿಲ್ಲ, ತಿಂಗಳು ತಿಂಗಳು ಬಂದಿಲ್ಲ. ಹೆಂಗೆ ಹಾಕ್ ಹೆಂಗೆ ಸಾಧ್ಯ ಆಗುತ್ತೆ?
ನೀವು ಅತ್ತೆಗೆ ಎರಡು ಸಾವಿರ, ಸೊಸೆಗೆ ಎರಡು ಸಾವಿರ ಅಂದರೆ ಈ ರೀತಿ ಸುಮ್ಮನೆ ಮಾಧ್ಯಮಗಳ ಮುಂದೆ ತೋರಿಸಿ ಜನರನ್ನ ಕಣ್ಣು ಕಟ್ಟಿ ಒಂಥರ ಮಾಟ ಮಂತ್ರ ಮಾಡ್ದಂಗಿದೆ. ಈ ರೀತಿ ಈಗ ಅರವತ್ತು ಸಾ ಅರವತ್ತು ಸಾವಿರ ಬಂದರೆ ಸಾಧ್ಯನಾ? ಸಾಧ್ಯ ಇಲ್ಲ. ಅರವತ್ತು ಸಾವಿರಕ್ಕೆ ಬೋರ್ ಹಾಕೋಕ್ಕಾಗುತ್ತಾ? ಅಂದರೆ ಈ ರೀತಿ ಜನರನ್ನ ಮರೆಮಾಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನಡೆಯಲ್ಲ. ಈಗ ನೀವು ಉದಾಹರಣೆಗೆ ಬಿಹಾರ ಇವರು, ಆಮೇಲೆ ಇವಾಗ ಬಿಹಾರ ತೇಜಸ್ವಿ ಯಾದವ್ ಒಂದು ಲಕ್ಷ, ಅದು ಯಾವುದೋ ಒಂದು ಮನೆ ಒಂದು ನೌಕರಿ, ಇದು ಸಾಧ್ಯನಾ? ಸಾಧ್ಯ ಇಲ್ಲ, ಆಗೋದಿಲ್ಲ. ಇದು ರಾಹುಲ್ ಗಾಂಧಿ ಹೇಳಿರ್ತಕ್ಕಂಥ ಹೇಳಿಕೆನೂ ಅಷ್ಟೇ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಂಟೂವರೆ ಸಾವಿರ ಬರ್ತಾ ಇತ್ತು ತಿಂಗಳಿಗೆ, ಅವ್ರು ಹೇಳಿರೋ ಒಂದು ಲಕ್ಷ ಪ್ರಕಾರ. ಹೇಗೆ ಹೇಗೆ ಸಾಧ್ಯ? ಅವ್ರದ್ದೇ ಸರ್ಕಾರ ಇಲ್ಲಿ, ಅವ್ರದ್ದೇ ಸರ್ಕಾರದಲ್ಲಿ ಎರಡು ಎರಡು ಸಾವಿರ ಕೊಡೋಕ್ಕಾಗ್ತಾ ಇಲ್ಲ, ಎಂಟೂವರೆ ಸಾವಿರ ಎಲ್ಲಿಂದ ಕೊಡ್ತಾರೆ? ದೇಶಗಳು ಮಾರ್ಬೇಕಷ್ಟೇ. ಆ ರೀತಿ ಹೇಳಿಕೆಗಳು ಜನ ಬುದ್ಧಿವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ಈಗ ಹಿಂದಿನ ಥರ ಅಲ್ಲ. ಹಿಂದೆ ಹಳ್ಳಿಗಳಲ್ಲಿ ಸುಮಾರು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗಿರ್ತಕ್ಕಂಥವರೆಲ್ಲ ಅವರು ಒಂದೇ ಕಾಣಿಸ್ತಾ ಇದ್ದಿದ್ದು ಕಾಂಗ್ರೆಸ್. ಈಗ ಇಲ್ಲ, ಅದಿಲ್ಲ ಪರಿಸ್ಥಿತಿ. ಈಗೆಲ್ಲ ಎಜುಕೇಟೆಡ್ಸ್ ಆಗಿದ್ದಾರೆ, ಯುವಕರು ಬಂದಿದ್ದಾರೆ, ಅವರೆಲ್ಲ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ, ಈ ದೇಶ ಯಾರ ಕೈಗೆ ಕೊಡಬೇಕು ಅಂತ. ಹಾಗಾಗಿ ಅಷ್ಟು ಸುಲಭ ಅಲ್ಲ. ಬಟ್ ಈ ಫಲಿತಾಂಶ ಎಲ್ರಿಗೂ ಇದು ಒಂಥರ ಎನರ್ಜಿ ಬಂದು, ಎಲ್ರಿಗೂ ಕೂಡ ಎನರ್ಜಿ ಬಂದು.
ಸರ್, ಈಗ ಸ್ಥಳೀಯ ಚುನಾವಣೆ
ನಾನು ಈಗ ಕೋರ್ ಕಮಿಟಿಯಲ್ಲಿ ಈಗ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನಾನು ಮೊದಲನೇದಾಗಿ ಏನೇ ನಿರ್ಣಯಗಳಾದರೂ ಕೂಡ ಅದು ನನ್ನ ಕ್ಷೇತ್ರದಿಂದ ಇಂಪ್ಲಿಮೆಂಟ್ ಆಗಬೇಕು, ಈ ಕ್ಷೇತ್ರದಿಂದ. ಯಾಕಂದರೆ ಕೋರ್ ಕಮಿಟಿ ನಾನು ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ಈ ಥರ ಒಂದು ಕಾರ್ಯಕ್ರಮ, ಈಗ ನಾವು ಇಪ್ಪತ್ತೈದು ವರ್ಷ, ನಾಳೆಗೆ ಇಪ್ಪತ್ತೈದು ವರ್ಷ ಪೂರೈಸ್ತಾ ಇದೆ. ಇಪ್ಪತ್ತೈದು ವರ್ಷದಲ್ಲಿ ನಾವೆಲ್ಲ ಏನೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಏನು ಕೊಟ್ಟಿದ್ದಾರೆ, ದೇವೇಗೌಡರು ಏನು ಕೊಟ್ಟಿದ್ದಾರೆ, ಕುಮಾರಣ್ಣ ಅವ್ರು ಏನು ಕೊಟ್ಟಿದ್ದಾರೆ, ಎಷ್ಟು ಜನಗಳು ಈ ಪಕ್ಷದಲ್ಲಿ ಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಮೇಯರ್ಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ, ಪ್ರೆಸಿಡೆಂಟ್ಗಳಾಗಿದ್ದಾರೆ. ಈ ರೀತಿ ಈ ಪಕ್ಷ ಸಾವಿರಾರು ಜನನ ಹುಟ್ಟಾಕಿದೆ ಹುಟ್ಟಾಕಿದೆ ಮತ್ತು ಏನು ಯೋಜನೆಗಳನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದು ಭಾಳ ಮುಖ್ಯ. ನಾವು ಇಪ್ಪತ್ತೊಂಬತ್ತನೇ ತಾರೀಕು ಆ ಯೋಜನೆಗಳ ಬಗ್ಗೆ ಎಲ್ಲ ಭಾಳ ಕೂಲಂಕುಷವಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇ ನಿರ್ಣಯಗಳು ತಗೊಂಡ್ರು ಕೋರ್ ಕಮಿಟಿಯಲ್ಲಿ ಮೊದಲನೇದಾಗಿ ಚಿಂತಾಮಣಿಯಲ್ಲಿ ಪ್ರಾರಂಭ ಮಾಡ್ತೀವಿ. ಈ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ನೋಡಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲರೂ ಕೂಡ ಅಲರ್ಟ್ ಆಗಬೇಕು. ಇದಕ್ಕಿಂತ ಅಂದರೆ ಒಂದು ಕಾಂಪಿಟೇಷನ್, ಒಂದು ಸ್ಪರ್ಧಾತ್ಮಕ ಒಂದು ಇದರಲ್ಲಿ ಯಾವ ರೀತಿ ನಾವು ಹೋಗ್ತೀವಿ, ಮುನ್ನುಗ್ಗಬೇಕು ಅಂತ ಆ ರೀತಿ ಬೇರೆ ಬೇರೆಯವರು ಕೂಡ ಯೋಚನೆ, ಚಿಂತಾಮಣಿಗಿಂತ ಇನ್ನೂ ಜೋರಾಗಿ ಮಾಡಬೇಕು ಅಂತ ಇನ್ನೊಂದು ಕ್ಷೇತ್ರದಲ್ಲಿ ಆ ರೀತಿ ಆಗಬೇಕು ಅಂತ ಹೇಳಿ ಪ್ರಥಮವಾಗಿ ನಮ್ಮ ಕ್ಷೇತ್ರದಲ್ಲೇ ಮಾಡ್ತೀವಿ. ಏನೇ ನಾವು ನಿರ್ಣಯ ತಗೊಂಡ್ರು ಕೂಡ ಅದು ಇಲ್ಲಿಂದಾನೇ ಪ್ರಾರಂಭ ಆಗುತ್ತೆ.
ಯಾರೆಲ್ಲ ಬರ್ಬೋದು ಸರ್ ಕಾರ್ಯಕ್ರಮಕ್ಕೆ?
ಎಲ್ಲಿ ನಾನು ಇನ್ನೂ ಯೋಚನೆ ಮಾಡಲಿಲ್ಲ.
ಗೆಸ್ಟ್ಗೆ ಇಪ್ಪತ್ತೊಂಬತ್ತು.
ನಾ ನಾವು ನಮ್ಮ ಜಿಲ್ಲೆಯವರು ಇರ್ತೀವಿ. ಸೊ ರಾಜ್ಯ ನಾಯಕರನ್ನ ಇನ್ನೂ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ನೋಡ್ತೀವಿ, ಯೋಚನೆ ಮಾಡಿ ಮಾಡ್ತೀವಿ ಅಥವಾ ನಾವೇ ಮಾಡ್ತೀವಿ.
ಸರ್, ಚಿಂತಾಮಣಿ
ಸುಮ್ಮನೆ ಶೂನ್ಯ ಹಣ. ಇವತ್ತು ಗ್ರಾಮೀಣ ಭಾಗದಲ್ಲಿ ಹೋಗಿ ನೋಡಲಿ, ಎಲ್ಲ ಹಳ್ಳಿಗಳಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದೀವಿ, ಏನು ಮಾಡಿದ್ದೀವಿ, ಎಷ್ಟು ಕೋಟಿಗಳು ಅನುದಾನ. ಕುಮಾರಸ್ವಾಮಿ ಅವರು ಇದ್ದಾಗಲೇ ನನಗೆ ಒಂದು ಇನ್ನೂರು ಇನ್ನೂರೈವತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದರು. ನಗರ ಭಾಗದಲ್ಲಿ ಇವತ್ತು ಸ್ಪೆಷಲ್ ಗ್ರಾಂಟನ್ನು ಇವರೇನು ಮಾಡ್ತಾ ಇದ್ದಾರೆ? ಇವರ ಅಭಿವೃದ್ಧಿ ನೆಪದಲ್ಲಿ ನೀವು ಇವ್ರು ಇವ್ರ ಸಾಧನೆ ಏನಂದರೆ ಇವತ್ತು ಬಂದಿರತಕ್ಕಂಥ ಹಣವನ್ನು ಟೆಂಡರ್ ರದ್ದು ಮಾಡೋದು, ವಿಳಂಬ ಮಾಡೋದು, ಇದು ಮಾಡ್ತಾರೆ. ಇದು ಇವ್ರ ಧೋರಣೆ. ವಿಳಂಬ ಮಾಡಿದ್ರೆ ಒಂದು ಆರು ತಿಂಗಳು ವರ್ಷ ಬಿಟ್ಟು ಅದೇ ಗ್ರಾಂಟನ್ನು ರೀಟೆಂಡರ್ ಮಾಡಿ ಮಾಡಿದ್ರೆ ಇವ್ರು ಮಾಡ್ದಂಗೆ. ಅದು ಜನರಿಗೆಲ್ಲ ಗೊತ್ತಿದೆ. ಇವತ್ತು ಜನ ಮಾತಾಡ್ತಾ ಇದ್ದಾರೆ, ನಾವು ಕೊಟ್ಟಿರ್ತಕ್ಕಂಥ ನಮ್ಮ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಗ್ರಾಂಟ್ಗಳು ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ. ಅದರಿಂದ ಅವ್ರು ರಾಜಕೀಯವಾಗಿ ಅವ್ರು ಏನೇ ಮಾಡಿದ್ರು ಮಾತಾಡ್ಕೊಂಡ್ಲಿ. ಬಟ್ ಆಮೇಲೆ ಇನ್ನೊಂದು, ಈಗ ನಾನು ಸಭೆಯಲ್ಲೂ ಕೂಡ ಹೇಳಿದ್ದೇನೆ, ಕಾಲೇಜು ಜೆ ಕೆ ಕೃಷ್ಣಾರೆಡ್ಡಿ ಉರ್ಕೊಬೇಕು ಅಂತ ಮಾಡುವಂತಂದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಉರ್ಕೊಳ್ಬೇಕು. ನಿಮ್ಮ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೂಡಿಲ್ಲ, ನಿಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೂಡಿಲ್ಲ ನಿಮ್ಮ ಅಭಿವೃದ್ಧಿ ಅನ್ನೋದು ಭಾಳ ಸ್ಪಷ್ಟವಾಗಿ ನಿಮ್ಮ ಬಾಯಿಂದ ಹೇಳಿರ್ತಕ್ಕಂಥದ್ದು. ನೀವು ನೀವು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ನಾನು ಹೇಳಿದ್ದಲ್ಲ. ಆದರೆ ನನಗೆ ನನಗೆ ಖುಷಿ ಇದೆ. ಅದೇ ಅಟ್ಲೀಸ್ಟ್ ನೀವು ಜೆ ಕೆ ಕೃಷ್ಣಾರೆಡ್ಡಿ ಇದ್ದಾರೆ, ಇಲ್ಲಿ ಮಾಡಬೇಕು, ಅವ್ರನ್ನ ಉರಿಸ್ಬೇಕು ಅಂತ ಇದೆಯಲ್ಲ, ನಿಮಗೆ ಸಂತೋಷ. ನನಗೆ ಖುಷಿ ಏನಂದರೆ ನಮ್ಮ ಕ್ಷೇತ್ರದ ಜನರಿಗೆ ಈ ಸೌಲಭ್ಯಗಳು ಸಿಗ್ತಾ ಇದೆಯಲ್ಲ, ನಮ್ಮ ಕ್ಷೇತ್ರದ ಯುವಕರಿಗೆ ಈ ಸೌಲಭ್ಯಗಳು ಸಿಗ್ತಾ ಇದೆಯಲ್ಲ ಅಂತ ಖುಷಿ ಇದೆ.
ವಿದ್ಯಾರ್ಥಿಗಳಿಗೋಸ್ಕರ ಅಲ್ಲ, ಜೆ ಕೆ ಕೃಷ್ಣಾರೆಡ್ಡಿಗೋಸ್ಕರ ಈ ಸಾವಿರ ಕೋಟಿ.
ಹೌದು, ಅವರೇ ಹೇಳಿದಾರಲ್ಲ, ಅವರೇ ಹೇಳಿದಾರಲ್ಲ, ಅವ್ರು ಹೊಟ್ಟೆ ಉರಿಸ್ಬೇಕು, ಮಜ್ಜಿಗೆ ಕುಡಿಬೇಕು ಊರಿಗೆ ಅಂತ. ಅವರು ನಾನು ಹೇಳಿರೋದಲ್ಲ, ಅವ್ರು ಹೇಳಿರೋದು. ಅದನ್ನು ನೀವು ಬರ್ದಿರೋದು, ನೀವೇ ಬರ್ದಿರೋದು. ಅದನ್ನು ನಾನು ನೋಡಿದ್ದೀನಿ, ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ನೋಡಿ ಅದಕ್ಕೆ ನಾನು ಹೇಳಿದ್ದು. ಜೆ ಕೆ ಕೃಷ್ಣಾರೆಡ್ಡಿ ಉರಿಸೋದಕ್ಕೆ ಮಾಡ್ತಾ ಇದ್ದಾರೆ ಹೊರತು ಅವ್ರೇನೇನು ಒಳ್ಳೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡ್ತಾ ಇಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಾಡ್ತಾ ಇಲ್ಲ.
ಸರ್, ಈಗ ನವೆಂಬರ್ ಕ್ರಾಂತಿ.
ನನಗೆ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಇವೆಲ್ಲ ಯಾವುದು ನಮಗೆ ಮುಖ್ಯ ಅಲ್ಲ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯತಕ್ಕಂಥ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಇವತ್ತು ಸಿದ್ದರಾಮಯ್ಯನವರು ಮುಂದುವರಿತಾರೋ ಅಥವಾ ಹೊಸಬರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೋ ಅದನ್ನು ಆ ಪ್ರಶ್ನೆ ನಮಗೆ ಮುಖ್ಯ ಅಲ್ಲ. ನಮ್ಮ ಮುಂದೆ ಅದು ಅಲ್ಲ. ನಮ್ಮ ಅಜೆಂಡಾ ಇರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆಗಬೇಕು. ಅದಕ್ಕೆ ಏನೆಲ್ಲ ಯೋಜನೆಗಳು, ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೊಬೇಕು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ.
Okay, thank you.